Hi hello ನಮಸ್ಕಾರ ಎಲ್ಲರಿಗೂ. Welcome to Sanjeevana Adigemane. ಎಲ್ಲರೂ ಹೆಂಗಿದ್ದೀರಿ? ಇವತ್ತು ನಾನು ಬ್ರೆಡ್ಡಿಂದ ಈಸಿಯಾಗಿ ಪ್ರಿಪೇರ್ ಮಾಡುವಂತಹ Garlic bread pizza ಮಾಡ್ತಾಯಿದ್ದೀನಿ. ಅದನ್ನು ಹೆಂಗೆ ಮಾಡೋಂತ ನೋಡೋಂತ ಬರ್ರಿ. ಅದಕ್ಕಿಂತ ಮುಂಚೆ ನನ್ನ ಎಲ್ಲ ವೀಡಿಯೋಗಳನ್ನ ಪೂರ್ತಿಯಾಗಿ ನೋಡಿ, ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿರಿ, ಅಂದರೆ ನೋಟಿಫಿಕೇಷನ್ ಬರ್ತಾವೆ ನಿಮ್ಗೆ. ನಾ ಇಲ್ಲಿ ಚೀಸ್ನ ಸ್ಲೈಸಾಗಿ ಪೀಸ್ ಮಾಡ್ಕೋತಾ ಇದ್ದೀನಿ. ನೀವು ತುರಿದಾದ್ರೂ ಹಾಕ್ಕೋಬೋದು, ಮೊಸರೆಲ್ಲ ಚೀಸ್ ಯೂಸ್ ಮಾಡ್ಬೋದು. ನಾ ಇಲ್ಲಿ ಚೆಡ್ಡರ್ ಚೀಸ್ ಯೂಸ್ ಮಾಡ್ತಾಯಿದ್ದೀನಿ. ಆಮೇಲೆ ಗಾರ್ಲಿಕ್ ಪೇಸ್ಟ್ನ ಕಟ್ ಮಾಡಿಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಸ್ವಲ್ಪ ಕೊತ್ತಂಬರಿ ತೆಗೆದುಕೊಂಡಿದ್ದೇನೆ. ಹಾಗೆ ನಾನು ಸ್ವಲ್ಪ ಹರ್ಬ್ಸ್, ಬ್ರೆಡ್ ಪೀಸಸ್ ಬೇಕೇ ಬೇಕು, ಸೊ ಬ್ರೆಡ್ ಪೀಸ್ ತೊಗೊಂಡಿನಿ. ಹಾಗೆ ಬಟರ್, ಚಿಲ್ಲಿ ಫ್ಲೇಕ್ಸ್ ತೊಗೊಂಡ್ರಿ. ನಾನು ಇಲ್ಲಿ ಖಾರ ಪುಡಿ ತೊಗೊಂಡಿನಿ. ಸೊ ಈಗ ನಾವು ಕೆಲವೊಂದು ಐಟಮ್ಸ್ನ ನಾವು ಮಿಕ್ಸಿ ಮಾಡ್ಕೊಳ್ಳೋಂತ. ನಾನಿಲ್ಲಿ ಕೊತ್ತಂಬರಿ, ಬೆಳ್ಳುಳ್ಳಿ, ಹಾಗೆ ಮಿಕ್ಸ್ಡ್ ಹರ್ಬ್ಸ್ ಮತ್ತು ಉಪ್ಪು ಹಾಕ್ಕೊಂಡು ನಾನು ರುಬ್ಕೋತಾ ಇದ್ದೀನಿ. ಹೊಸದಾಗಿ ನೋಡೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಇದನ್ನು ನೀವು ಕುಟ್ಟಾಣಿ ಅಂತಾರಲ್ಲ, ಜಜ್ಕೊಳ್ಬೋದು ಕೈಯಿಂದ. ಹಾಗೆ ಅದಕ್ಕೆ ನಾನು ಬಟರ್ ಮಿಕ್ಸ್ ಮಾಡ್ತಾ ಇದ್ದೀನಿ. ನಿಮಗೆ ಇಲ್ಲಿ ಮಿಕ್ಸ್ ಮಾಡಲ್ಲ ಅಂದರೆ ನೀವು ಡೈರೆಕ್ಟಾಗಿ ಬ್ರೆಡ್ಗೆ ಹಚ್ಚಿ ಈ ಮಿಕ್ಸರ್ನ ಮತ್ತು ಆಮೇಲೆ ಬ್ರೆಡ್ ಬಟರ್ ಮೇಲೆ ಹಚ್ಬೋದು. ನಾ ಇಲ್ಲಿ ಮಿಕ್ಸರ್ಗೆ ನಾನು ಬಟರ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ತಾ ಇದ್ದೀನಿ. ಸೊ ಒಂಥರ ಪೇಸ್ಟ್ ಥರ ಆಗುತ್ತಲ್ಲ, ಹಚ್ಚಕ್ಕೆ ಚೆನ್ನಾಗಾಗುತ್ತೆ ಅಂತ. ಸೊ ಈಗ ನೋಡಿರಿ, ಇದಕ್ಕೆ ನಾನು ಚಿಲ್ಲಿ ಪೌಡ್ರ್ ಹಾಕ್ಕೋತಾ ಇದ್ದೀನಿ. ನೀವು ಚಿಲ್ಲಿ ಫ್ಲೇಕ್ಸ್ ಹಾಕ್ಕೊಂಡ್ರೆ ಬೆಟರು. ಸೊ ಈಗ ನಮ್ಮ ಪೇಸ್ಟ್ ರೆಡಿ ಆಯಿತು. ಈಗೇನು ಮಾಡೋಣಪ್ಪ ಅಂತಂದರೆ, ಒಂದು ಬ್ರೆಡ್ಡಿಗೆ ಒಂದು ಸೈಡ್ ಒಂದು ಸೈಡಲ್ಲಿ ಬಟರ್ ಹಾಕ್ಕೊಳಂತೆ, ಇನ್ನೊಂದು ಸೈಡಲ್ಲಿ ಈ ಪೇಸ್ಟ್ ಏನಿರುತ್ತಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಚೆನ್ನಾಗಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಚೆಂದಾಗಿ ಸ್ಪ್ರೆಡ್ ಮಾಡಬೇಕು. ಈಗ ನೋಡಿ, ನಾನು ಸ್ಪ್ರೆಡ್ ಆಯಿತು. ಈಗ ತವಾ ಕಾದಿದೆ, ಅದ್ರ ಮೇಲೆ ಬ್ರೆಡ್ ಪೀಸಸ್ನ ಇಡ್ತಾ ಇದ್ದೀನಿ. ಸಾಯಂಕಾಲ ಸ್ನ್ಯಾಕ್ ಟೈಮ್ಗೆ ಮಕ್ಕಳು, ದೊಡ್ಡವರು ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಹಾಗೆ ಮಕ್ಕಳು ಫ್ರೆಂಡ್ಸ್ ಎಲ್ಲ ಬಂದಾಗ ಇದನ್ನು ಮಾಡಿಕೊಟ್ರೆ ಖುಷಿಪಟ್ಟು ತಿಂತಾರೆ. ಸೊ ಇದನ್ನು ಚೆಂದಾಗಿ ನಾವು ಕಂದು ಬಣ್ಣ ಬರೋವರೆಗೂ ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳೋಣಂತೆ. ಈಗ ಪೇಸ್ಟ್ ಏನು ಹಾಕಿದ್ದೀವಲ್ಲ ಆ ಪಾರ್ಟ್ನ ಲೈಟಾಗಿ ಬಿಸಿ ಮಾಡ್ಕೊಳ್ಳೋಣ. ಸೊ ಚೀಸ್ ಮೆಲ್ಟ್ ಆಗೋಕ್ಕೆ ಈಸಿ ಆಗುತ್ತೆ. ಈಗ ನೋಡಿರಿ, ಮತ್ತೆ ವಾಪಸ್ಸು ಉಲ್ಟಾ ತಿರುಗಿ ಹಾಕಿದೆ. ಇದಕ್ಕೆ ಈಗ ಇದ್ರ ಮೇಲೆ ನಾವು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಚೀಸ್ ಹಾಕ್ಕೋಬೋದು. ಮೊಸರೆಲ್ಲ ಆದರೂ ಯೂಸ್ ಮಾಡ್ಬೋದು, ಚೆಡ್ಡರ್ ಆದರೂ ಯೂಸ್ ಮಾಡ್ಬೋದು. ನಾನು ಇಲ್ಲಿ ಚೆಡ್ಡರ್ ಯೂಸ್ ಮಾಡ್ತಾಯಿದ್ದೀನಿ. ಈಗ ಚೀಸ್ ಮೆಲ್ಟ್ ಆಗೋವರೆಗೂ ಸ್ವಲ್ಪ ಇನ್ನೊಂದು ಸ್ವಲ್ಪ ರೋಸ್ಟ್ ಮಾಡೋಣಂತೆ. ಇದ್ರ ಮೇಲೆ ಮುಚ್ಚಿಡೋದೇನು ಬೇಕಾಗಿಲ್ಲ, ಯಾಕಂದರೆ ನೀರಾಗ್ಬಿಡುತ್ತೆ ಮತ್ತೆ. ಈಗ ನೋಡಿ, ಸ್ಲೋಲಿ ಚೀಸ್ ಕರಗ್ತಾ ಇದೆ. ಹೀಗೆ ಕೂಡ ತಿನ್ಬೋದು, ಕಟ್ ಮಾಡಿ ಕೂಡ ತಿನ್ಬೋದು. ನೋಡಿರಿ, ನಾನು ಕಟ್ ಮಾಡ್ತಾಯಿದ್ದೀನಿ. ಈಗ ನಮ್ಮ ಚೀಸ್ ಎಷ್ಟು ಚೆನ್ನಾಗಾಗಿದೆ ನೋಡಿರಿ, ಮೆಲ್ಟಾಗಿ. ವಾವ್, ಎಷ್ಟು ಚೆನ್ನಾಗಿ ಕಾಣಿಸ್ತದಲ್ಲ, ಟೆಂಪ್ಟ್ ಆಗ್ತದಲ್ಲ ತಿನ್ಬೇಕಂತ. ಮಾಡೋದಕ್ಕೂ ಈಸಿ, ತಿನ್ನೋದಕ್ಕೂ ತುಂಬ ರುಚಿ. ಮಕ್ಕಳಿಗಂತೂ ತುಂಬ ಇಷ್ಟ ಇದು. ಸೊ ನೆಕ್ಸ್ಟ್ ವೀಡಿಯೋದಾಗ ಹೊಸ ರೆಸಿಪಿನಾಗ ಸಿಗ್ತೀನಂತ. ಅಲ್ಲಿವರೆಗೂ bye. Thank you so much.